ಲೋಕ ಸಮಸ್ತ ಸುಖಿನೋ ಭವಂತು. ನನ್ನ ಮಗಳು ಹುಟ್ಟಿದ ಹಬ್ಬ ದಿವಸ ನಾನು ಹನುಮಾನ್ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ದೆ. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ, ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
Hi hello, welcome back to my channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ, ಇನ್ನೊಂದು ವಾರ ಇದೆ ಸ್ಪೆಷಲ್ ಡೇಗೆ ನನ್ನ ಮಗಳ ಬರ್ತ್ಡೇ ಅಂತ. ಅದು ಇವತ್ತೇ. ಇವತ್ತು ನನ್ನ ಮಗಳ ಬರ್ಡೇ. ನಿಮ್ಮ ಆಶೀರ್ವಾದ ಸದಾ ಅವಳು ಅವಳ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ಆರನೇ ತಾರೀಕು. ಇವತ್ತು ನಾಳೆ ಏನೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ನಾವು, ಅದು ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಟೆನ್ ಟೆನ್ನಿಗೆ ಅವಳು ಹುಟ್ಟಿದ್ದು. ಸೊ ಟೆನ್ ಟೆನ್ ಕರೆಕ್ಟಾಗಿ ನಾವು ಕೇಕ್ ಕಟ್ ಮಾಡಿದ್ವಿ. ಅದು ಟ್ವೆಲ್ ಕೇಕ್ಸ್ ಕಾನ್ಸೆಪ್ಟು. ಇವಾಗ ಟ್ವೆಲ್ ಕೇಕ್ಸ್ ಕಾನ್ಸೆಪ್ಟ್ ಅಂದರೆ one one month cake cut ಮಾಡ್ತಾರೆ. One month, two month, three month, four month ಅಂತ ಕಂಪ್ಲೀಟ್ ಆಗಿದ ತಕ್ಷಣ ಅದೇ ಕಾನ್ಸೆಪ್ಟ್ ನಾನು ಏನು ಮಾಡಿದೆ ಅಂದರೆ ಒಂದೇ ಸರಿ ಒನ್ ಇಯರ್ ಫುಲ್ಲೂ ಟ್ವೆಲ್ ಕೇಕ್ಸ್ ತರಿಸಿ ಅವಳ ಕೈಲಿ ಕಟ್ ಮಾಡಿಸ್ದೆ. ಇವಾಗ ನಾನು
ಇಲ್ಲಿ ನಾನು ಪ್ಲಾಂಟ್ಸ್ನ ತರಿಸಿದ್ದೀನಿ, ಎಲ್ಲರಿಗೂ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಪ್ಲಾಂಟ್ಸ್ ತರಿಸಿದ್ದೀನಿ. ಹಾಗೆ ಪ್ಲಾಂಟ್ಸ್ ಪೂರ ಡ್ರೈ ಆಗಿಬಿಟ್ಟಿತ್ತು, ಸೊ ವಾಟರ್ ಹಾಕ್ತಾಯಿದ್ದೀನಿ. ನನಗೆ ಪ್ಲಾಂಟ್ಸ್ ಅಂದರೆ ತುಂಬ ಇಷ್ಟ. ನಿಮಗೆ ನಾನು ವ್ಲಾಗ್ಸ್ ನೋಡಿದರೆ ಹೇಳಿದ್ದೀನಿ ಮುಂಚೆನೇ, ನನಗೆ ಪ್ಲಾಂಟ್ಸು, ಗ್ರೀನರಿ ಆ ಥರ ಎಲ್ಲ ತುಂಬ ಇಷ್ಟ. ಇದ್ರ ಜೊತೆಗೆ ನಾವು ಚಾಕ್ಲೇಟ್ ಜೊತೆಗೆ ಒಂದು ಬಾಕ್ಸ್ ಕೊಡೋಣ ಅಂತ ನಾವು ಡಿಮಾರ್ಟಲ್ಲಿ ಬಾಕ್ಸ್ಗಳು ತಂದಿದ್ವಿ. ಅದನ್ನು ಈ ಥರ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ ನಾವು ರಿಟರ್ನ್ ಗಿಫ್ಟ್ ಕೊಡೋಕ್ಕೆ. ಆದರೆ ನಾವು ರಿಟರ್ನ್ ಗಿಫ್ಟ್ ಕೊಡೋಕ್ಕೇ ಮರ್ತೋಗ್ಬಿಟ್ಟಿದ್ದೀವಿ, ಬಾಕ್ಸ್ ಕೊಟ್ಟಿದ್ದೀವಿ, ಪ್ಲಾಂಟ್ಸ್ ಮರ್ತೋದ್ವಿ. ಇಲ್ಲಿ ಬಂದು ಡೆಕೋರೇಷನ್ ಮನೇಲಿ ಮಾಡಿಸ್ತಾ ಇರೋದು, ಸಿಕ್ಸ್ತ್ ಮಾಡಿರೋದು ಇದು. ಮನೇಲಿ ಸಿಂಪಲ್ಲಾಗಿ ಮಾಡ್ಸೋಣ, ಸಿಕ್ಸ್ತ್ ಅಲ್ವಾ ಮೇನ್ ಇಂಪಾರ್ಟೆಂಟು, ಹುಟ್ಟಿದ ದಿನ, ಸೆವೆಂತ್ ಪಾರ್ಟಿ it ಇರೋದಲ್ವಾ, ಸಿಕ್ಸ್ತು ಯಾಕೆ ಸುಮ್ಮನೆ ಹಾ ಪ್ಲೇನಾಗಿ ಮೊದಲನೇ ವರ್ಷ ಇರಬೇಕಂತ ಮನೇಲಿ ಕೂಡ ನಾನು ಡೆಕೋರೇಷನ್ ಮಾಡಿಸಿದ್ದೆ. ಈ ಥರ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ರು ನನಗೆ ಇವರು. ತುಂಬ ರೀಸನಬಲ್ ಪ್ರೈಸ್ಗೆ ಮಾಡಿಕೊಟ್ಟಿದ್ದಾರೆ. ಇವ್ರ ಹೆಸರು ಏನು ಅಂತ ನಾನು ಮರ್ತೋಗ್ಬಿಟ್ಟಿದ್ದೀನಿ, ನಾನು ಮೆನ್ಷನ್ ಮಾಡ್ತೀನಿ ಕ್ಯಾಪ್ಷನಲ್ಲಿ. ಸೊ ತುಂಬ ಖುಷಿ ಆಯಿತು ನಮಗೆ. ನಾವಿವಾಗ ವೇಟ್ ಮಾಡ್ತಾಯಿದ್ದೀವಿ. ಈ ಥರ ಬಂದಿತ್ತು ಔಟ್ಪುಟ್ಟು.
ನೋಡಿ, ಈ ಥರ ಡೆಕೋರೇಷನ್ ಮಾಡಿ ಜಸ್ಟ್ ಹೋದರು.
ಈ ಥರ ಎಲ್ಲ ಕಡೆ ನಮಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಬಲೂನ್ಸ್ ಹಾಕ್ಕೊಟ್ರು ಮನೆ ತುಂಬ.
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನಮಗೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಔಟ್ಪುಟ್ಟು.
ತುಂಬ ಫ್ರೆಂಡ್ಲಿ ಪರ್ಸನ್ ಅಂತ ಫಸ್ಟ್ ಟೈಮ್ ಮೀಟ್ ಮಾಡಿರೋದು. ತುಂಬ ಫ್ರೆಂಡ್ಲಿ ಪರ್ಸನ್ನು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಇದೆಲ್ಲ ಎಕ್ಸ್ಟ್ರಾ ಮಾಡಿಕೊಟ್ರು.
ನೋಡಿ ಈ ಥರ ಇದೆ.
ನೋಡಿ, ಎಷ್ಟು ಚೆನ್ನಾಗಿ
ಇದೆ. ಸೊ ಬ್ಯೂಟಿಫುಲ್,
ವಾವ್, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ರೀಸನಬಲ್ ಪ್ರೈಸ್ಗೆ ನಾವು ಹೇಳ್ದಂಗೆ ಮಾಡಿಕೊಟ್ಟಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಗೆ ನಾನು ಟ್ವೆಲ್ ಕೇಕ್ಸ್ ಹೇಳಿದ್ದೀನಿ. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಇದೆ ಎಲ್ಲಿ ಇಡೋದು ಅಂತ.
ಪುನರ್ನವ, ನನ್ನ ಮಗಳ ಹೆಸರು ಪುನರ್ನವ.
ಸೊ ಸ್ವಲ್ಪ ಚೇಂಜಸ್ ಮಾಡ್ಕೊತೀನಿ ನಾನು. ಸೊ ಟ್ವೆಲ್ ಕೇಕ್ಸ್ ಅಲ್ವಾ, ಸೊ ನೋಡೋಣ.
ಹಾಗೆ ಏನಂದರೆ ಡೆಕ್ರೇಷನ್ ಎಲ್ಲ ಆಯಿತು.
ಹ್ಞೂ
ಅಂದರೆ ಇವಾಗ ಈ ಥರ ಡೆಕ್ರೇಷನ್ ಮಾಡಿದಾರಲ್ಲ, ನಾನು ಕಾನ್ಸೆಪ್ಟ್ ಏನು ಮಾಡಿರೋದಂದರೆ ಟ್ವೆಲ್ ಕೇಕ್ಸ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಯಾಟರ್ಡೇ ಸಿಕ್ಸ್ತು, ಇವತ್ತು ಮನೇಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ನಾಳೆ ದೊಡ್ಡದಾಗಿ ಫಾರ್ಮ್ ಹೌಸಲ್ಲಿ ಪಾರ್ಟಿ ಇಟ್ಕೊಂಡಿದ್ದೀವಿ. ಇವತ್ತು ನನ್ನ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ನನ್ನ ಮಗಳಿಗೆ ಡೆಕೋರೇಷನ್ ಮಾಡಿಸಿದ್ದೀನಿ. ನಾಳೆ ಅವ್ರ ಪಪ್ಪನ ಕಡೆಯಿಂದ ಒಂದು ಗಿಫ್ಟ್ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಪಾರ್ಟಿ. ಅದು ಕೂಡ ನಿಮಗೆ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಇವತ್ತಿಂದು ನಾಳೆದು ಎರಡು ದಿನದ್ದು ತೋರಿಸ್ತೀನಿ. ಆಮೇಲೆ ನನ್ನ ಔಟ್ಫಿಟ್, ಮಗುದು ಔಟ್ಫಿಟ್ ಎಲ್ಲ ತೋರಿಸ್ತೀನಿ. ಇವಾಗ ಟ್ವೆಲ್ ಕೇಕ್ಸ್ ಹೆಂಗಪ್ಪ ಇಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡೋಣ.
ಡೆಕೋರೇಷನ್ ಮಧ್ಯೆ ನಾನು ಎಕ್ಸ್ಟ್ರಾ ಒಂದು ತಂದಿಟ್ಟಿದ್ದೀನಿ. ಅಪ್ಪು ಬಾಸ್ನ ಮರೆಯೋಕ್ಕಾಗುತ್ತಾ? ಸೊ ಫೋಟೋ ತಂದು ನಾನು ಅಲ್ಲಿ ಕಾರ್ನರಲ್ಲಿ ಇಟ್ಟೆ. ಹಾಗೆ ಟ್ವೆಲ್ ಕೇಕ್ಸ್ ಈ ಥರ ಅಡ್ಜಸ್ಟ್ ಮಾಡಿ ಹೇಗೋ ಹೀಗೋ ಮಾಡಿ ಇಟ್ಟಿದ್ದೀನಿ ನಾನು. ಟ್ವೆಲ್ ಕೇಕ್ಸ್ ಕಟ್ ಮಾಡಬೇಕು ಅಂತ. ಈ ವ್ಲಾಗ್ ಸ್ವಲ್ಪ ಲೇಟಾಗಿ ಬರುತ್ತೆ, ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸು, ಸ್ವಲ್ಪ ಬ್ಯುಸಿ ಇದ್ವಿ. ಸೊ ಸ್ವಲ್ಪ ಈ ವ್ಲಾಗ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ನಾನು ಎಚ್ ಎಸ್ ಆರ್ ಹೋಗ್ತಾ ಇದ್ದೀನಿ. ಮಮ್ಮಿ ಜೊತೆ, ಅಜ್ಜಿ ಜೊತೆ ಮನೆಗೆ ಹೋಗ್ತಾ ಇದ್ದೀನಿ ನಾನು ಡ್ರೆಸ್ ಕಲೆಕ್ಟ್ ಮಾಡೋಕ್ಕೆ.
ಸೊ ಕೇಕೆಲ್ಲ ಕಟ್ ಕಟ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಇವತ್ತಿನ ಮನ್ ನಮ್ಮ ಮನೇಲಿ ಹೋಳಿಗೆ ಮಾಡಿದ್ವು ಮಾಡಿದ್ವಿ. ಆಮೇಲೆ ಪಲಾವ್ ಆಮೇಲೆ ಮಾಡಿದ್ವಿ. ಸೊ ಇವಾಗ ನಾನು ಎಚ್ ಎಸ್ ಆರ್ಗೆ ಬಂದಿದ್ದೀನಿ. ಎಚ್ ಎಸ್ ಆರಲ್ಲಿ ಇದ್ದೀನಿ ಇವಾಗ ನಾನು. ಯಾಕಂದರೆ ನನ್ನ ಔಟ್ಫಿಟ್ ಇಲ್ಲೇ ಇದೆ. ನಾನು ಡಿಸೈನರ್ ಕೊಟ್ಟಿದ್ದೆ ಔಟ್ಫಿಟ್ ರೆಡಿ ಮಾಡೋಕ್ಕೆ ನನಗೆ, ನಮ್ಮ ಹಸ್ಬೆಂಡ್ಗೆ, ಆಮೇಲೆ ನನ್ನ ಮಗಳಿಗೆ ನಾಳೆ ಹಾಕ್ಕೊಳ್ಳೋಕ್ಕೆ. ನಾಳೆ ಏನಕ್ಕಂದರೆ ನಾಳೆ ನಾವು ಇವತ್ತು ಯಾರು ನಾನ್ ವೆಜ್ ತಿನ್ನಲ್ಲ. ಸೊ ನಾಳೆ ಸಂಡೇ ನಾನ್ ವೆಜ್ ತಿನ್ ತಿಂತಾರಲ್ಲ, ಸೊ ಪಾರ್ಟಿ ಇದೆ ನಾಳೆ. ಸೊ ನಾಳೆ ಹಾಕ್ಕೊಳ್ಳೋಕ್ಕೆ ನಾನು ಡಿ ನಾಳೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀವಿ ಸೇರ್ಕೊ ಎಲ್ಲ ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು. ಸೊ ನಾಳೆ ಔಟ್ಫಿಟ್ಗೆ ನಾನು ಡಿಸೈನರ್ ಹೇಳಿದೆ. ಸೊ ನಾನು ಇವಾಗ ಡಿಸೈನರ್ ಹತ್ರ ಹೋಗಿ ಔಟ್ಫಿಟ್ ಎಲ್ಲ ರೆಡಿ ಇದೆಯಾ ಅಂತ ಚೆಕ್ ಮಾಡಿ ನಾನು ಅದನ್ನು ಇಟ್ಕೊಂಡು ನಾನು ಮತ್ತೆ ವರ್ತೂರ್ಗೆ ಹೋಗಬೇಕು. ನಾನು ಸಡನ್ನಾಗಿ ಸುಸ್ತಾಗ್ಬಿಡ್ತು. ಸೊ ಸ್ವಲ್ಪ ವರ್ತೂರಿಂದ ಬಂದ ತಕ್ಷಣ ರೆಸ್ಟ್. ಇವತ್ತಿನ ಔಟ್ಫಿಟ್ ಕೇಕ್ ಕಟ್ ಮಾಡಬೇಕಾದ್ರೆ ಒಂದು ಗೌನ್ ಥರ ಹಾಕಿದ್ದೆ. ಇವಾಗ ಒಂದು ಕಾರ್ಡ್ ಸೆಟ್ ಹಾಕಿದ್ದೀನಿ, ಇದು ಹೊಸದು ಈ ಥರ. ಇವಾಗ ಯಾಕೋ ನನಗೆ ಕಾರ್ಡ್ ಸೆಟ್ ಮೇಲೆ ತುಂಬ ಇಷ್ಟ ಆಗ್ತಾ ಇದೆ ವೇರ್ ಮಾಡೋಕ್ಕೆ. ಸೊ ನಾನು ಇವಾಗ ಔಟ್ಫಿಟ್ ಚೆಕ್ ಮಾಡೋಕ್ಕೆ ನಾನು ನನ್ನ ಡಿಸೈನರ್ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ, ನಾನು ನಿಮಗೂ ಕೂಡ ತೋರಿಸ್ತೀನಿ ನನ್ನ ಡಿಸೈನರ್, ಆಮೇಲೆ ನನ್ನ ಡ್ರೆಸ್ ಹೇಗಿದೆ, ಆಮೇಲೆ ತೋರಿಸ್ತೀನಿ, ಅಲ್ಲಿ ಹೋಗಿ ಬನ್ನಿ.
ನಾನು ಡಿಸೈನರ್ ಹತ್ರ ಹೋಗಿದ್ದೆ. ಅಲ್ಲಿ ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ದು ಸೂಟ್ ನೋಡಿಸ್ತಾ ಇದ್ದಾರೆ. ಈ ಥರ ಬಂದಿದೆ. ನಾವು ಒಂದೇ ಕಲರ್ ಹಾಕಬೇಕು ಅಂತ ಮೂರು ಜನನೂ ಒಂದೇ ಕಲರ್ ಹಾಕಬೇಕಂತ ಮಾಡಿಸಿದ್ದು. ಸೂಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ವೇರ್ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿತ್ತು. ಆಮೇಲೆ ಇದು ನಮ್ಮ ಮಮ್ಮಿದು ಬ್ಲೌಸು, ಆಮೇಲೆ ಮೈಸೂರು ಸಿಲ್ಕ್ ಸ್ಯಾರಿ. ಇದು ಕೂಡ ತುಂಬ ಚೆನ್ನಾಗಿ ಫಿಟ್ಟಿಂಗಾಗಿ ಹೊಲ್ಕೊಟ್ಟಿದ್ರು. ನನ್ನ ಫೇವ್ರೆಟ್ ರೋಮನ್ ಡಿಸೈನರ್ ಬೊಟ್ಟಿಕ್ ಇದು. ನಾನು ತುಂಬ ವರ್ಷದಿಂದ ಇಲ್ಲೇ ಹೊಲ್ಸೋದು ಬಟ್ಟೆ ಎಲ್ಲ. ನನ್ನ ಡ್ರೆಸ್ ಯಾಕೋ ಏನೋ ಒಂಥರ ಅನ್ನಿಸ್ತಾ ಇದೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ನನ್ನ ಡ್ರೆಸ್ ಮನೆಗೆ ಹೋಗಿ ಟ್ರಯಲ್ ಮಾಡಿದೆ, ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ನನ್ನ ಡಿಸೈನರ್ ಏನಂದ್ರು ಏನಂದರು ಅಂದರೆ, ನಿನ್ಗೆ ಯಾಕೆ ನಾನು ನಿನ್ಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಇನ್ನೊಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಾಳೆನೇ ನಂದು ಬರ್ಡೇ ಫಂಗ್ ಪಾರ್ಟಿ ಇರೋದು. ಏನಾಗುತ್ತೋ ನೋಡೋಣ ನನ್ನ ಡ್ರೆಸ್ದು.
ಎಸ್ ಫ್ರೆಂಡ್ಸ್, ನಾನು ಇವಾಗ ತಾನೇ ಎಚ್ ಎಸ್ ಆರಿಂದ ಬಂದೆ ವರ್ತೂರ್ಗೆ, ಹಸ್ಬೆಂಡ್ ಹೌಸ್ಗೆ. ನಾ ತುಂಬ ಟ್ರಾಫಿಕ್ ಇತ್ತು. ಬೆಳಿಗ್ಗೆ ಊಟ ಮಾಡಿದ್ದು, ಇವಾಗ ಡಿನ್ನರ್ ಮಾಡಿದೆ. ಬೆಳಗ್ಗೆ ಊಟ ಮಾಡಿ ಡಿನ್ನರ್ ಮುಗಿಸ್ಕೊಂಡೆ. ಊಟ ತಿನ್ನೋಕ್ಕಾಗಿಲ್ಲ, ಬಿಸಿಲಲ್ವಾ, ಅದಕ್ಕೆ ಊಟ ಸೇರಲ್ಲ. ಇವಾಗ ಜಸ್ಟ್ ಲಿಕ್ವಿಡ್ ಕುಡಿಯೋಣ ಅನಿಸುತ್ತೆ. ಇವಾಗ ನಾನು ನನ್ನ ಡಿಸೈನರ್ ಹತ್ರ ಹೋಗಿದ್ದೆ ಅಂತ ಹೇಳದ್ನಲ್ಲ, ಡ್ರೆಸ್ ತೆಗೆದ ತಕ್ಷಣ ಓಕೆ ಚೆನ್ನಾಗಿದೆ ಅಂತ ಅಂದ್ಕೊಂಡೆ. ಮನೆಗೆ ಹೋಗಿ ಟ್ರಯಲ್ ಮಾಡಿದೆ. ಟ್ರಯಲ್ ಮಾಡಿದ ತಕ್ಷಣ ಏನೋ ಬಟ್ಟೆ ಓಪನ್ ಮಾಡಿದ ತಕ್ಷಣ ಓಕೆ ಅನಿಸ್ತು. ಮನೆಗೆ ಹೋಗಿದ ತಕ್ಷಣ ಟ್ರಯಲ್ ಮಾಡಿದೆ ನಾನು. ಟ್ರಯಲ್ ಮಾಡಿದ ತಕ್ಷಣ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ನನಗೆ. ಸೊ ನಾನು ಏನು ಮಾಡೋದು, ಏನೋ ಡಿಮ್ ಡಿಮ್ ಥರ ಇದೆ ಅಲ್ವಾ, ಬರ್ಡೇ ಪಾರ್ಟಿ ಬೇರೆ ಮಾಡ್ತಾಯಿದ್ದೀವಿ, ಅದು ಬೇರೆ ಫಸ್ಟ್ ಇಯರ್ ಬರ್ಡೇ ಪಾರ್ಟಿ ಚೆನ್ನಾಗಿ ಮಾಡ್ತಾಯಿದ್ದೀವಿ, ಆ ಇವೆಂಟ್ಗೆ ಇದು ಸೂಟ್ ಆಗಲ್ಲ ಅಂತ ಬೇಜಾರಾಯಿತು. ಮಗಳ್ದು ಓಕೆ ಚೆನ್ನಾಗಿ ಬಂದಿದೆ, ನಂದು ಯಾಕೋ ನನಗೆ ಇಷ್ಟ ಆಗಿಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಬೇಜಾರಲ್ಲಿ ಅಪ್ಸೆಟ್ಟಲ್ಲಿ ಕೂತ್ಕೊಂಡಿದ್ದೀನಿ. ಯೋಚನೆ ಮಾಡ್ತಾಯಿದ್ದೀನಿ. ನಾಳೆ ನಾಳೆ evening six o'clock start event, ಬರ್ಡೇದು party. So ಏನು ಮಾಡೋದು, ಅದನ್ನು ನಾನು ಮತ್ತೆ ಎತ್ಕೊಂಡೋಗಿ ಅವ್ರಿಗೆ ಕೊಟ್ಟಿದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಒನ್ ಓ ಕ್ಲಾಕು, ನಿದ್ದೆ ಬೇರೆ ಬರ್ತಾಯಿದೆ. ಲಾಸ್ಟ್ ನೈಟ್ ಕೂಡ ನಿದ್ದೆ ಮಾಡಿಲ್ಲ. ಸೊ ಬೇಜಾರನ್ನೆಲ್ಲ ಕೂತ್ಕೊಂಡಿದ್ದೀನಿ. ನೋಡೋಣ, ಒಂದು ಥೀಮ್ ಇಟ್ಕೊಂಡು ಹೊಲಿಸ್ದೆ ನಾನು, ಬಟ್ ಈ ಥರ ಆಯ್ತಲ್ಲ ಅಂತ ಬೇಜಾರಾಗ್ತಾಯಿದೆ.
ನೋಡೋಣ ಮತ್ತೆ ಏನು ಮಾಡೋದು ಅಂತ. ನಾಳೆ ಸಿಕ್ಸ್ ಓ ಕ್ಲಾಕ್ ಅಲ್ವಾ, ಅಲ್ಲಿವರೆಗೂ ಏನಾದರೂ ಮಾಡಬೇಕು. ಸರಿ ಗಾಯ್ಸ್, ನಾನು ನಾಳೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮತ್ತೆ ನಾಳೆ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನೋಡ್ತಾ ಇರಿ. Bye bye, good night.
ಸರಿ ಇರು ಒಂದು ಸರಿ ಹೋಗ್ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಸಿಗುತ್ತಾ ಅಂತ ನಾನು ಬೆಳಗ್ಗೆನೇ ಎದ್ದು, ಇವತ್ತೇ ಪಾರ್ಟಿ ಇರೋದು, ಬೆಳಗ್ಗೆನೇ ಎದ್ದು ಬಸವನಗುಡಿ ಕಡೆ ಹೋದೆ ಶಾಪಿಂಗ್ಗೆ. ನಾನು ನನ್ನ ಫ್ರೆಂಡು, ನಾನು ಇವಾಗ ನನ್ನ ಫ್ರೆಂಡನ್ನ ಪಿಕಪ್ ಮಾಡಿ ನಾನು ಇವಾಗ ಹೋಗಬೇಕು, ಹೋಗ್ತಾ ಇದ್ದೀನಿ ಇವಾಗ. ಅಲ್ಲಿ ಬಸವನಗುಡಿಗೆ ಹೋಗಿ ನಾನು ರೀಚ್ ಆದೆ. ಇಲ್ಲಿ ನೋಡಿ, ಇಲ್ಲಿ ಶಾಪಲ್ಲಿ ರೀಚ್ ಆದೆ. ಇಲ್ಲೆಲ್ಲ ಡ್ರೆಸ್ ನೋಡಿಸ್ತಾ ಇದ್ದಾರೆ. ನನಗೆ ಯಾಕೋ ತುಂಬ ಗ್ರ್ಯಾಂಡ್ ಅನಿಸ್ತಾ ಇದೆ, ಹಾಗೆ ತುಂಬ ಕಾಸ್ಟ್ ಅನಿಸ್ತಾ ಇದೆ. ನೋಡಿ, ಇದೆಲ್ಲ ನೋಡ್ಕೊಂಬಂದೆ ನಾನು. ಬಟ್ ನಾನು ಯಾವುದೂ ತಗೊಂಡಿಲ್ಲ. ಒಂದೇ ಒಂದು ಡ್ರೆಸ್ ನಾನು ನಾರ್ಮಲ್ ಆಗಿರೋದು ನಾನು ತೊಗೊಂಬಂದಿದ್ದೆ. ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ, ಎಮರ್ಜೆನ್ಸಿ ಪರ್ಪಸ್ ಅಂತ ತೊಗೊಂಬಂದೆ ನಾನು. ಆಮೇಲೆ ತಗೊಂಡು ನಾವು ರಿಟರ್ನ್ ಆಗ್ತಾಯಿದ್ವಿ. ಹಾಂ, ಬರ್ತಾ ನಾನು ಹಸ್ಬೆಂಡ್ಗೆ ಏನೋ ತೊಗೊಂಡಿದ್ದೆ. ಆ ಟೆನ್ಷನಲ್ಲಿ ನಾನು ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ ನಾನು ಅದೇ ಶಾಪಲ್ಲಿ. ಮತ್ತು ಅವರು ಕಾಲ್ ಮಾಡಿ ನಾನು ಪೋರ್ಟರ್ ಬುಕ್ ಮಾಡಿ ಅದನ್ನು ತರಿಸ್ಕೊಂಡೆ. ಪಾರ್ಟಿ ಒಂದು ಕಡೆ, ಡ್ರೆಸ್ ರೆಡಿ ಇಲ್ಲ ಒಂದು ಕಡೆ, ಟೆನ್ಷನ್ ಅಂದರೆ ಟೆನ್ಷನ್. ನಾನು ಬಸವನಗುಡಿ ಬ ಇಂದ ಬರೋ ಅಷ್ಟರಲ್ಲಿ ನನಗೆ ಮೇಕಪ್ ಮಾಡೋಕ್ಕೆ ನನ್ನ ಫ್ರೆಂಡ್ ಬಂದುಬಿಟ್ಟಿದ್ಲು ಮನೆ ಹತ್ರ. ಮಮ್ಮಿಗೆ ಸ್ಯಾರಿ ಟೈಯಿಂಗ್ ಮಾಡಿದ್ಲು, ಸಿಂಪಲ್ ಮೇಕಪ್ ಮಾಡಿದ್ಲು. ಅಲ್ಲಿ ಮಾಡೋವರೆಗೂ ನನ್ನ ಡ್ರೆಸ್ ರೆಡಿ ಆಗಿರಲಿಲ್ಲ. ನನ್ನ ಡಿಸೈನರ್ ಪಾಪ ತುಂಬ ರಿಸ್ಕ್ ತೊಗೊಂಡು ಮತ್ತೆ ಹೋಗಿ ತೊಗೊಂಡು ಮಾಡಿ ಕೊಟ್ಟಿದ್ದಾನೆ ಡ್ರೆಸ್ಸು. ತುಂಬ thanks ಅವ್ರಿಗೆ. ಇವಳೇ ನನ್ನ ಮದುವೆಗೆ ನನ್ನ ಮೇಕಪ್ ಮಾಡಿದ್ದು, ನನ್ನ ನೈನ್ ಮಂತ್ಸ್ ಫಂಕ್ಷನ್ಗೂ ಇವಳೇ ಮಾಡಿದ್ದು, ನನ್ನ ಫೇವ್ರೆಟ್ ಇವಳು. ನಾವು ಬಂದ್ವಿ ಇಲ್ಲಿ ನಮ್ಮ ಪಾರ್ಟಿ ಪ್ಲೇಸಿಗೆ ಬಂದ್ವಿ. ನೋಡಿ, ಎಂಟ್ರಿ ಹೀಗಿದೆ. ಪುನರ್ನವ ನನ್ನ ಮಗಳ ಹೆಸರು ಹೀಗಿದೆ. ಹಾಗೆ ಎಂಟ್ರಿ ಬಂದಿದ್ದ ತಕ್ಷಣ ಮಗಳ ಕೈಯಲ್ಲಿ ಹೂವಿನ ಹಾರ ಹಾಕ್ಸ್ತಾ ಇದ್ದೀವಿ ನಾವು ಗಣೇಶಗೆ. ಹೂವಿನ ಹಾರ ಹಾಕ್ಸಿದ್ವಿ, ಎಲ್ಲ ಒಳ್ಳೇದಾಗಲಿ ಅಂತ. ಹೀಗೆ ಇಲ್ಲಿ ನೋಡಿ, ನನ್ನ ಮಗಳ ಫಂ ಫಂಕ್ಷನಲ್ಲಿ ಈ ಥರ ಎಲ್ಲ ಸೆಟಪ್ ಮಾಡಿದರು. ಡೆಕೋರೇಷನು ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಲೈಟಿಂಗ್ಸು, ಸೆಲೆಬ್ರೇಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ತುಂಬ ಇಷ್ಟ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. ಇಲ್ಲಿ ನೋಡಿ, ನನ್ನ ಚೋಟು ಮೋಟು ಫ್ರೆಂಡ್ಸ್ ಫಿಫ್ಟೀನ್ ಇಯರ್ಸಿಂದ ನನ್ನ ಜೊತೆಗೆ ಯಾವಾಗೂ ಇರ್ತಾರೆ ಇವರು. ಇವ್ರು ನನ್ನ ಫ್ರೆಂಡ್ಸು. ಇಲ್ಲಿ ನೋಡಿ, ನಮ್ಮ ಅಪ್ಪು ಬಾಸ್ನ ಮರೆಯೋಕ್ಕಾಗುತ್ತಾ? ಅಪ್ಪು ಬಾಸ್ನ ಕೂಡ ಕರ್ಕೊಂಡೋಗಿ ಅಲ್ಲಿ ಫೋಟೋ ಇಟ್ಟಿದ್ವಿ.
ಇಲ್ಲಿ ಪುನರ್ನವ ಟರ್ನ್ಸ್ ಒನ್ ಅಂತ ಡೆಕೋರೇಷನ್ ಮಾಡಿದ್ದಾರೆ. ವಾ, ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ. ಪುನರ್ನವ ನೋಡಿ, ಮನೆಯಲ್ಲಿ ಮಾಡಿದ್ವಿ ನಾವು ಸಿಕ್ಸ್ತು. ಇಲ್ಲಿ
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತು ಏಪ್ರಿಲ್ ಸೆವೆಂತು. ನಾವು ನಿನ್ನೆ ಯಾರು ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ಇವತ್ತು ಪಾರ್ಟಿ ಇಟ್ಕೊಂಡಿದ್ದೀವಿ. ಇವತ್ತಿನ ಇವತ್ತು ನನ್ನ ಬರ್ಡೇ, ಮಗಳ ಬರ್ಡೇ ಪಾರ್ಟಿ. ನನ್ನ ಮಗಳ ಬರ್ಡೇ ಪಾರ್ಟಿ ಔಟ್ಫಿಟ್ ಹೀಗಿದೆ. ಆಮೇಲೆ ಎಲ್ಲರೂ ನನ್ನ ಮಗಳಿಗೆ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವೆನ್ಯೂ ತೋರಿಸ್ತೀನಿ ಹೇಗಿದೆ ಅಂದ್ಬಿಟ್ಟು, ಬನ್ನಿ.
ನನ್ನ ಮಗಳ ಎಂಟ್ರಿ ಹೀಗೆ ಇರಬೇಕಂತ ನಾನು ಪ್ಲ್ಯಾನ್ ಮಾಡಿದ್ದೆ, ಇದೇ ಥರ ಬಂತು. ಮಸ್ಕಟ್ಸ್ ಎಲ್ಲ ನಾವು ಕರೆಸಿದ್ವಿ, ಅವರು ಕೂಡ ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ರು. ಎಂಟ್ರಿ ಮಾತ್ರ ತುಂಬ ಚೆನ್ನಾಗಿ ಬಂತು. ಹಾಗೆ ಡಿ ಜೆ ಇತ್ತು, ಡಿ ಜೆ ಸೆಟಪ್ ಕೂಡ ಮಾಡಿ ಮಾಡಿಸಿದ್ವಿ. ಯಾಕಂದರೆ ಫ್ಯಾಮಿಲೀಸು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗಲಿ ಅಂತ ನಾವು ಡಿ ಜೆ ಕೂಡ ಮಾಡಿಸಿದ್ವಿ. ಆಮೇಲೆ ಆಮೇಲೆ ಊಟ ಮಾತ್ರ ಎಚ್ ಎಸ್ ಆರ್ ಕ್ಲಬ್ಬಿಂದ ತರಿಸಿದ್ವಿ, ಅದು ಕೂಡ ಮಸ್ತಾಗಿತ್ತು. All time favourite fish finger, ಅದು ಎಲ್ಲರೂ ತುಂಬ ಇಷ್ಟಪಟ್ಟರು. ಹಾಗೆ ಇಲ್ಲಿ ನಾನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಬಂದ್ಬಿಟ್ಟು ನಾವು ಜ್ಯೂಸ್ ಅದು ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರೋದು ನಾವು, ಬೇರೆ ಇನ್ನೇನೂ ಅಲ್ಲ. ಆ ಥರ ಅಭ್ಯಾಸ ಕೂಡ ನನ್ನ ನನಗಿಲ್ಲ. ಸೊ ನಾವು ಜೂ ತಪ್ಪು ತಿಳ್ಕೊಬಾರ್ದು ಅಂತ ನಾನು ಇದನ್ನು ಮೆನ್ಷನ್ ಮಾಡ್ತಾ ಇರೋದು. ಹಾಗೆ ಮಾಕ್ಟೈಲ್ಸು, ಕಾಕ್ಟೈಲ್ಸು ಎಲ್ಲ ಇತ್ತು. ಯಾರ್ಯಾರಿಗೆ ಏನೇನು ಬೇಕು ಅದೆಲ್ಲನೂ ಅರೇಂಜ್ ಮಾಡಿದ್ವಿ. ಆ ಡಿ ಜೆಯಲ್ಲಿ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ವಿ. ನನ್ನ ಫಸ್ಟ್ ಟೈಮ್ ನಾನು ಈ ಥರ ಡ್ಯಾನ್ಸ್ ಮಾಡಿರೋದು. ನನಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನನ್ನ ಸ್ಕೂಲ್ ಟೈಮ್ಸಿಂದ ನಾನು ಡ್ಯಾನ್ಸ್ ಆಡ್ಕೊಂಬಂದಿದ್ದೀನಿ. ನಾನು ನನ್ನನ್ನೇ ನನ್ನ ನನ್ನ ಫಸ್ಟ್ ಪ್ರಿಫರೆನ್ಸ್ ನನ್ನ ಕರೀತಾಯಿದ್ರು ಡ್ಯಾನ್ಸ್ ಹೇಳ್ಕೊಡೋಕೆ ಹೇಳ್ಕೊಡೋಕ್ಕಾದರೂ. Tenth standard, ninth standard, eighth standard, seventh standard, sixth standard ಅಂತ ನಾನೇ ಹೇಳ್ಕೊಡ್ತಾ ಇದ್ದಿದ್ದು. ಹಾಗೆ ಆವಾಗವಾಗ ಫ್ಯಾಮ್ಲಿ ಜೊತೆ ಈ ಥರ ಗೆಟ್ ಟುಗೆದರ್ ಆಗಲಿ, ಒಂದು ಸಣ್ಣ ಪಾರ್ಟಿ ಆಗಲಿ, ಈ ಥರ ಮಾಡಿದಾಗ ಒಂದು ಬಾಂಡಿಂಗ್ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಸೊ ಅದು ಅದು ತುಂಬ ಇಂಪಾರ್ಟೆಂಟ್ ಫ್ಯಾಮಿಲಿ ಫ್ಯಾಮಿಲಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗು. ಸೊ ಈ ಥರ ಆವಾಗವಾಗ ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ, ಏನೇ ಇದ್ದರೂ ಬಿಟ್ಟು ಬಿಡಿ, ಏನೇ ಆಗಿರಲಿ ಅದನ್ನು ಬಿಟ್ಟು ಮುಂದೆ ಹೋಗೋಣ. ಲೈಫ್ ಇರೋದು ಚಿಕ್ಕದು, ಅದ್ರ ಮಧ್ಯದಲ್ಲಿ ಅವರು ಇವರು ಅದು ಇದು ಎಲ್ಲ ತಲೆಗೆ ಹಾಕ್ಕೊಂಡು ಯಾಕೆ ನಾವು ಬೇಜಾರಲ್ಲಿರಬೇಕು? ಲೈಫ್ನ ಎಂಜಾಯ್ ಮಾಡಬೇಕು. ಇವಾಗ ಇವಾಗಿರೋ ಆ ಟೈಮ್ ನೆಕ್ಸ್ಟ್ ಬರಲ್ವಲ್ಲ, ಈ ಮೂಮೆಂಟ್ ಇನ್ನೊಂದು ಸರಿ ಬೇಕು ಅಂದರೆ ನಿಮಗೆ ಸಿಗಲ್ಲ. ಸೊ ಎಂಜಾಯ್ your life ಅಂತ ಹೇಳ್ತಾ ಇದು ಇದು ಬಂದ್ಬಿಟ್ಟು ನಮ್ಮ ಚಿಕ್ಕತ್ತೆ ಮಗಳು ದೀಪು ಅಂತ. ಇವಳು ನನ್ನ ನನಗೆ ತುಂಬ ಚೆನ್ನಾಗಿ ಪಾರ್ಟ್ನರ್ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ಲು ನನ್ನ ಜೊತೆ ಸೇರಿಕೊಂಡು. ಇದು ನನ್ನ ಮೇಕಪ್, ನನ್ನ ಬೆಸ್ಟ್ ಫ್ರೆಂಡ್ ಹರ್ಷಿತಾ ಅಂತ ಮಾಡಿರೋದು. ಅವಳ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಮೇಕವರ್ ಬೈ ಹರ್ಷಿತಾ ಅಂತ, ಹೋಗಿ ಫಾಲೋ ಮಾಡಿ. ಹಾಗೆ ಅವಳಿಗೆ ಫಾಲೋ ಮಾಡಿ. ಯಾರಿಗಾದರೂ ಮೇಕಪ್ ಬೇಕಿದ್ದರೆ ಅವಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವಳ ನಂಬರ್ ಮೆನ್ಷನ್ ಮಾಡಿದ್ದಾಳೆ. ಹಾಗೆ ಹೀ ಹೀಗಿತ್ತು ನನ್ನ ವ್ಲಾಗ್, ಬರ್ಡೇ ವ್ಲಾಗ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.